ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ಗಳ ಸಮಸ್ಯೆ ಬಗೆಹರಿಸಿ ಕುರಿತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರನ್ನು ಸಫಾಯಿ ಕರ್ಮಚಾರಿ ಆಂದೋಲನ್ ಸಮಿತಿಯ ಸಂಚಾಲಕರಾದ ಜಿಎನ್ ನಾಗೇಂದ್ರ ಅವರು ಭೇಟಿ ಮಾಡಿ ಸಮಸ್ಯೆಗಳ ಬಗೆಹರಿಸಬೇಕೆಂದು ಮನವಿ ಪತ್ರ ಸಲ್ಲಿಸಿದರು.
ಭೇಟಿ ಆಗಕ್ಕೆ ಬಂದಿದ್ದೀರಿ, ಏನು ಉದ್ದೇಶ ಸರ್?
ಸರ್, ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ ಹನ್ನೊಂದು ವರ್ಷದಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ. ಇದಕ್ಕೆ ಹಿಂದೆನೆ ಮೂವತ್ತೊಂದು ಒಂದನೇ ತಾರೀಕು ಜನವರಿದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ನೇತೃತ್ವದಲ್ಲಿ ಒಂದು ಸಭೆ ಮಾಡಿದ್ರು ಸರ್. ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಅವ್ರ ಸವಲತ್ತುಗಳೆಲ್ಲ ಕೊಡ್ತೀವಂತ ಆದೇಶ ಮಾಡಿದ್ರು. ಅವರು ಸಿದ್ದರಾಮಯ್ಯ ಅವರು ಸ್ಟೇಟ್ ಕಮಿಟಿಯಲ್ಲಿ ತೀರ್ಮಾನ ಮಾಡಿಸ್ಕೊಡ್ಬೇಕು, ನಮ್ಮ ಸೌಲಭ್ಯಗಳು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಗಳೇ ಒಂದು ಮನೆ ಆಗಲಿ, ಒಂದು ಅವರ ಜೀವನಗಳಿಗೆ ಬೇಕಾಗಿರೋ ಸೌಲಭ್ಯಗಳನ್ನು, ಅವ್ರದನ್ನ ಸೌಲಭ್ಯಗಳನ್ನು ಜೀವನಪೂರ್ವಕವಾಗಿ ಅವ್ರಿಗೆ ಯಾವುದು ಬೇಕೋ ಅದರ ಸೌಲಭ್ಯಗಳು ನಮ್ಮ ಸ್ಟೇಟ್ ಕಮಿಟಿಯಲ್ಲಿ ಆ ಸ್ಟೇಟ್ಗೆ ಬರೋ ಸಚಿವರಾದ ಆಯಾಯ ಇಲಾಖೆ ಸಚಿವರನ್ನು ಕರೆಸ್ಬಿಟ್ಟು ನಮಗೆ ಕಮಿಟಿಯಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಮಿಟಿಯಲ್ಲಿ ತೀರ್ಮಾನಿಸ್ಕೊಡ್ಬೇಕಂತ ನಾವು ಒಂದು ಮಹದೇವಪ್ಪರಿಗೆ ಒಂದು ಮನವಿ ಪತ್ರವನ್ನು ನಾವೆಲ್ಲ ಕೊಟ್ಟಿದ್ದೆವು.
ಈ ಆ ಮನವಿ ಪತ್ರದಲ್ಲಿ ಏನಿತ್ತು?
ಈಗ ಹೆಲ್ತ್ ಕಾರ್ಡ್ಗಾದರೆ ಆ ಸಚಿವರನ್ನ, ಮನೆಗಳಾದರೆ ಆಯಾದ ಸಚಿವರನ್ನ, ಮತ್ತೆ ಸ್ಕೂಲ್ಗಾದರೆ ಆ ಸಚಿವರನ್ನ, ಮತ್ತೆ ಆಯಾಯ ಸಚಿವರುಗಳನ್ನು ಕರೆಸಿಬಿಟ್ಟು ನಮಗೆ ಸಿದ್ದರಾಮಯ್ಯ ಅವ್ರ ಕಮಿಟಿಯಲ್ಲಿ ತೀ ತಗೋಬೇಕು. ಕಮಿಟಿಯಲ್ಲಿ ತಗೊಂಡ್ರೇನೆ ಅದನ್ನು ನಮಗೆ ಶಾಂಕ್ಷನ್ ಆಗೋದು. ಬರೀ ಮಾತುಗಳೆಲ್ಲ
ಇವತ್ತು ಭೇಟಿ ಆದ್ರಲ್ಲ ಸರ್, ಆಶಾದಾಯಕವಾಗಿದೆಯಾ?
ಆಶಯವಾಗಿ ಇದೆ ಸರ್, ಮಾಡ್ತಾರೆ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ. ಸಿದ್ದರಾಮಯ್ಯ ಅವರು ಮಹದೇವಪ್ಪ ಅವರು ಇದ್ದಾರಲ್ಲ, ನಮಗೆ ಮಾಡ್ಕೊಡ್ತೀನಂತ ಆದೇಶ ಮಾಡವ್ರೆ. ಮಾಡ್ ಭರವಸೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಇದೆ ಸರ್, ಮಾಡ್ಕೊಡ್ತಾರೆ.
ಭರವಸೆ ಇದೆಯಾ? ಓಕೆ, ಸಿದ್ದರಾಮಯ್ಯ ಘೋಷಣೆ ಮಾಡಿದ್ರು ನಲವತ್ತು ಸಾವಿರ ರೂಪಾಯಿ, ಫಲಾನುಭವಿಗಳಿಗೆ ಸಿಕ್ಕಿದೆಯಾ, ಸಿಕ್ಕಿಲ್ವಾ?
ಹೌದು ಸರ್, ಕೆಲವ್ರು ಜನಕ್ಕೆ ಸಿಕ್ಕಿದೆ, ಕೆಲವ್ರು ಜನಕ್ಕೆ ಸಿಕ್ಕಲಿಲ್ಲ ಸರ್. ನಲ್ವತ್ತು ಸಾವಿರ ರೂಪಾಯಿ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಅಂತ ಒಂದು ಇದೆ ಅಲ್ಲಿ. ಅಲ್ಲಿ ಎಮ್ ಡಿ ಅವ್ರು ಮಾತ್ರ ಕರೆಸ್ಬಿಟ್ಟು ರಮಾದೇವಿನ ಮತ್ತು ಡಿ ಎಮ್ನ ಕರೆಸ್ಬಿಟ್ಟು ಸೌಲ ನಲ್ವತ್ತು ಸಾವಿರ ರೂಪಾಯಿ ಸರಿಯಾಗಿ ಕೊಟ್ಟಿದ್ರಾ ಇಲ್ವಾ ಏನು ಅಂತ ಅವ್ರು ಕಲ್ ಕರೆಸ್ತಾರೆ. ಮತ್ತೆ ಅಲ್ಲಿ ರಮಾದೇವಿ ಅಂತ ಒಬ್ರು ಇದ್ದಾರೆ ಸರ್, ಮೇಡಮ್ ಜನರಲ್ ಮ್ಯಾನೇಜರ್, ಆ ಎಂಬದೇ ಅಲ್ಲಿ ತಲೆನೋವು ಆಗ್ಬಿಟ್ಟಿದೆ. ಇಲ್ಲಿ ಒಬ್ಬರಾದಂತಹ ಸಿದ್ದರಾಜ ಅಂತ ಇಲ್ಲಿದ್ದಾರೆ. ಆ ಸಿದ್ದರಾಜುಗೆ ಈ ಪಿಟ್ ಕೆಲಸ ಮಾಡಿ ನಾಲ್ಕೈದು ಸಾರಿ ಕೊಟ್ಟಿದ್ದಾರೆ. ಆ ಫೈಲ್ಗಳು ಎತ್ತಿ ಬಿ ಎಲ್ಲಿ ಬಿಸಾಕಿದಾರೋ ಗೊತ್ತಿಲ್ಲ. ಮಹಾತಾಯಿ ರಮಾದೇವಿ ರಮಾದೇವಿ ನಲ್ವತ್ತು ಕೇಳ್ತಾ ಇರೋದು ಒಂದೇ, ನಲ್ವತ್ತು ಸಾವಿರ ರೂಪಾಯಿ ಯಾರ್ಯಾರು ಬರಬೇಕು, ನಲ್ವತ್ತು ಸಾವಿರ ರೂಪಾಯಿ ಕೊಡಿಸ್ಬೇಕು.
ಇವಾಗ ಏನು ಮನವಿ ಮಾಡ್ಕೊಂಡು.
ಆ ರಮಾದೇವಿನ ಸಸ್ಪೆಂಡ್ ಆದರೂ ಮಾಡ್ರಿ, ಇಲ್ಲಾಂದ್ರೆ ಟ್ರಾನ್ಸ್ಫರ್ ಮಾಡ್ರಿ. ಇದಕ್ಕೂ ಮುಂಚೆನೆ ರಮಾದೇವಿನ ಮತ್ತು ಎಮ್ ಡಿನ ಟ್ರಾನ್ಸ್ಫರ್ ಆಗೋಕ್ಕೆ ಆದೇಶ ಕೊಟ್ಟಿದ್ರು, ಆದರೂ ಕೂಡ ಅವ್ರು ಅಲ್ಲೇ ಇದ್ದಾರೆ. ಯಾವುದಕ್ಕೆ ಕಾರಣ ನಮಗೆ ಗೊತ್ತಾಗ್ತಾ ಇಲ್ಲ. ಫಸ್ಟ್ ನಮ್ಮ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ನಲ್ವತ್ತು ಸಾವಿರ ರೂಪಾಯಿ ಎಲ್ಲದೂ ಸರಿಸಮಾನವಾಗಿ ಕೊಡಿಸ್ಬೇಕಂತ ನಾವು ಬೇಡ್ಕೊತಾ ಇದೀವಿ ಸರ್. ನಾವು.